ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಧರ್ಮಸ್ಥಳಕ್ಕೆ ಸುಮಾರು 200-300 ಕಾರಲ್ಲಿ ಅಥವಾ 2000 ಕಾರಲ್ಲ ಗೊತ್ತಿಲ್ಲ ನನಗೆ, ಹೋಗಿದ್ರಲ್ಲಪ್ಪ, ಯಾತ್ರೆ ಹೋಗಿದ್ರಲ್ಲ BJP ಲೀಡರ್ಗಳೆಲ್ಲ, ಅದನ್ನು ನೇತೃತ್ವ ವಹಿಸಿದಂಥವ್ರು ನಮ್ಮ ಯಲಹಂಕ ವಿಶ್ವನಾಥ್ ಅವರು. ಅದೇ ವಿಧಾನಸೌಧದಲ್ಲಿ ಹೇಳಿದ್ರಲ್ಲ, ನಮ್ಮ ಹುಡುಗರು ನೋಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು, ರಾಜಾದಿರಾಜ, ರೌಡಿಗಳ ರಾಜ, ಅವ್ರನ್ನ ಹಂಗೆ ಕರಿಬೇಕಲ್ಲನ್ರಿ. ವಿಧಾನಸೌಧದಲ್ಲಿ ಲಕ್ಷಾಂತರ ಜನಗಳಿಂದ ಓಟಿನಿಂದ ಗೆದ್ದಂಥ ನೀವುಗಳು ಪ್ರಜಾಪ್ರಭುತ್ವದಲ್ಲಿ ವಿಧಾನಸೌಧದೊಳಗಡೆ ನಮ್ಮ ಸಾಧಕ ಬಾಧಕ ಚರ್ಚೆ ಮಾಡೋಂಥ ಜನ ನೀವು, ನಮ್ಮ ಹುಡುಗರು ನೋಡ್ಕೊತಾರೆ ಅಂತ ಹೇಳಿದ್ರಲ್ಲ, ಇದೇ ರೌಡಿ ರಾಜ ವಿಶ್ವನಾಥ್ ಅವರು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿದ್ರು. ನೋಡಿದ್ರಲ್ಲ, ಧರ್ಮಸ್ಥಳಕ್ಕೆ ಹೋದಾಗ ಕೇಸರಿ ಬಟ್ಟೆ ಹಾಕ್ಕೊಂಡು, ಕೇಸರಿ ಟವಲ್ ಹಾಕ್ಕೊಂಡು, ಕೇಸರಿ ಕಚ್ಚೆ ಉಟ್ಕೊಂಡು, ಕೇಸರಿ ಶೂ ಹಾಕ್ಕೊಂಡು, ಬಹುಶಃ ಒಳಗಡೆ ಒಳ ಉಡುಪನ್ನು ಸಹ ಕೇಸರಿ ಹಾಕೊಂಡ್ರೆ ಗೊತ್ತಿಲ್ಲ ನನಗೆ, ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಡ್ಯಾನ್ಸ್ ಮಾಡ್ತಿದ್ರು ಗೊತ್ತಾ ನಿಮ್ಗೆ ಏನಕ್ಕೆ ಅಂತ? ಹೆಂಗೆ ರೇಪ್ ಮಾಡಿದ್ರು ನಮ್ಮವರು, ಯಾರು ಪರವಾಗಿ ನಿಂತಿದ್ದೀವಿ ನಾವು, ರೇಪ್ ಮಾಡಿದ್ರ ಪರವಾಗಿ ಹೆಂಗೆ ನಿಂತಿದ್ದೀವಿ, ಹೆಂಗೆ ಜಯಿಸ್ಕೊಂಡ್ರು, ದಕ್ಕಿಸ್ಕೊಂಡ್ರು. ಪಾಪ ಅವ್ನು ಯಾರೋ ಆನೆ ನೋಡ್ಕೊಳ್ತಾನೆ ತಲೆ ಮೇಲೆ ಕಲ್ಲೆತ್ತಾಕಿ ಹಿಂಗೆ ಜಯಿಸ್ಕೊಂಡ್ರು, ಅದ್ಯಾರೋ ಟೀಚರ ಸುಟ್ಟಾಕಿ ಹಿಂಗೆ ಜಯಿಸ್ಕೊಂಡ್ರು. ಹಾಂ, ಈ ಖುಷಿಗೆ ಕುಣಿದು ಕುಪ್ಪಳಿಸ್ತಾವ್ರೆ. ನೋಡಿದ್ರಲ್ಲ ಅವ್ರು ಡ್ಯಾನ್ಸ್ ಮಾಡ್ತಿದ್ದು, ಅದ್ಯಾರು ಭೈರತಿ ಸುರೇಶು, ಇನ್ನೂ ಆ BC Patil police ಆಗಿದ್ರಲ್ವೇನ್ರಿ ಅವರು, ಪೊಲೀಸ್ ಆಗಿದ್ದಾರೆ ರಾಜಕಾರಣಿಗಳಾದ್ರಲ್ಲಿ ಅವರು ಡ್ಯಾನ್ಸ್ ಮಾಡ್ತಿದ್ರು. ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು, ನಾನು ಇವ್ರು ಡ್ಯಾನ್ಸ್ ಎಲ್ಲಿ ಫಸ್ಟ್ ನೋಡಿದ್ದು ಅಂದರೆ ಅವರ ಮಗಂದ ಅನ್ಸ, ಮಗಳ ಮದುವೆಯಲ್ಲಿ ಅನಿಸುತ್ತೆ, ಮಗಳ ಮದುವೆಯಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದು ಸಂತೋಷ, ಖುಷಿ ಅದಲ್ವ, ಸರಿ. ಅದು ಖಾಸಗಿ ಕಾರ್ಯಕ್ರಮ, ಪಾಪ ಜನಸೇವೆ ಮಾಡ್ತಾಯಿರ್ತಾರೆ. ಇದೆಲ್ಲ ಟೆನ್ಷನ್ ಹೊರತುಪಡಿಸಿ ಒಂದು ಜಂಜಾಟ ಸೈಡ್ಗಿಟ್ಟು ಒಂದು 5 ನಿಮಿಷ ರಿಲ್ಯಾಕ್ಸ್ ಆಗೋಕ್ಕೆ ಒಳ್ಳೇದದು. ಈಗ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ, ಆಗ ಮಗಳ ಮದುವೆ ಅಂತ ಖುಷಿಗೆ ಡ್ಯಾನ್ಸ್ ಮಾಡ್ತಿದ್ರಿ. ಈಗ ಹೆಣ್ಮಕ್ಳು ರೇಪ್ ಮಾಡಿದ್ರು ಡ್ಯಾನ್ಸ್ ಮಾಡ್ತಾಯಿದ್ರಲ್ವ, ಅಮಾಯಕರ ತಲೆ ಮೇಲೆ ಕಲೆ ತಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರಲ್ವ, ಇನ್ಯಾಕೆ ಡ್ಯಾನ್ಸ್ ಮಾಡ್ತಾಯಿದ್ರೆ? ಅದಕ್ಕೆ ಥರ ಡ್ಯಾನ್ಸ್ ಮಾಡ್ತಾಯಿದ್ದು ನೀವು. ಈಗ ನೀವು ರೌಡಿಗಳ ರಾಜ ಹೋಗಿ ಡ್ಯಾನ್ಸಿಂಗ್ ಸ್ಟಾರ್ ಆಗಿಬಿಟ್ರ? ಡ್ಯಾನ್ಸ್ ರಾಜ ಡ್ಯಾನ್ಸ್ ವಿಶ್ವನಾಥ್ ಅಂತ ಸಿನಿಮಾ ತೆಗಿಬೇಕು ಯಾರಾದರೂ ಅಲ್ವಾ? ಮತ್ತು ಇದರ ನಡುವೆ ಈಗ ಇನ್ನೊಂದು ಹೊಸ ಸೇರ್ಪಡೆ, ಪ್ರಶಾಂತ್ ಸಂಬರ್ಗಿ ಎನ್ನುವ ಬಿಗ್ ಬಾಸ್ ಖ್ಯಾತಿಯ, ಅದೇನು ರೀ ಖ್ಯಾತಿಯ ಅಂದರೆ ರಿಯಾಲಿಟಿ ಶೋಗಳಲ್ಲಿ ಹೋಗಿ ಭಾಗವಹಿಸಿದ್ರೆ ಖ್ಯಾತಿನ ನಂಗೆ ಅರ್ಥ ಆಗ್ತಾಯಿಲ್ಲ ಏನು ಮಾಡಿದ್ರು ಅಂತ. ಏನೋ ಸಮಾಜಕ್ಕೆ ಅನುಕೂಲ ಆಗೋಂಥದ್ದು ಮತ್ತೊಂದು ಮುಗಿದೊಂದು ಹೋಗಲಿ, ಹಾಳು ಬಿದ್ದು ಹೋಗಲಿ, ಅದೆಲ್ಲ ಬೇಡ, ಏನು ಎಲ್ಲ ವಿಚಾರ ಇದೇ ಥರ ಮಾತಾಡ್ತೀರಾ ಅಂತ ಕೇಳ್ಬಿಡಿ. ಮನರಂಜನೆ ಕೊಟ್ರೇನ್ರಿ? ಜಗಳ ಮಾಡೋದು, ಬಾಯಿ ಬಂದ ಮೈಯೋದು, ಕಿತಾಪತಿ ಮಾಡೋದು, ಇದು ಮನರಂಜನಾ? ಮತ್ತು ಬಿಗ್ ಬಾಸ್ ಖ್ಯಾತಿಯ ನನಗೆ ಅರ್ಥ ಆಗ್ತಾ ಇಲ್ಲ ಕೆಲವು ಪದ ಹೆಂಗೆ ಬಳಸ್ತಾರೆ ಅಂತ ಹೇಳ್ಬಿಟ್ಟು. ಈತ ಬಂದ್ಬಿಟ್ಟು ಇವಾಗ ಇಷ್ಟು ದಿವಸ ಎಲ್ಲೋ ಇದ್ರು ಗೊತ್ತಿಲ್ಲ ನನಗೆ, ಕಾಣ್ತಿರಲ್ಲ ಇಷ್ಟು ದಿವಸ ಎಲ್ಲಿ ಫಾರಿನ್ ಗಿರಿನ್ಗೆ ಹೋಯ್ರಾ?
ಬೇರೆ ಎಲ್ಲಾರು ಹೋಗಿ ಚಂದ್ರಲೋಕಕ್ಕೆ ಹೋಗಿದ್ರಾ? ಈಗ ಬಂದೇನೋ SIT complaint ಕೊಡ್ತಾವ್ರಂತ. ಇದು ಈ ವಿಚಾರದಲ್ಲಿ, ಧರ್ಮಸ್ಥಳದ ವಿಚಾರದಲ್ಲಿ ಅದು ಅನ್ಯಾಯದ ವಿರುದ್ಧ ಪ್ರತಿಭಟಿಸ್ತಾಯಿದ್ರು. ನಾನು ಯಾರ ವಿರುದ್ಧ ಅಂತ, ಅನ್ಯಾಯದ ವಿರುದ್ಧ ಪ್ರತಿಭಟಿಸ್ತಾ ಇರೋರು, ಯೂಟ್ಯೂಬಲ್ಲಿ ಮಾತಾಡ್ತಾ ಇರೋರು, ಮತ್ತೊಂದು ಇವರಿಗೆಲ್ಲ ದುಡ್ಡು ಬಂದುಬಿಟ್ಟಿದೆ, ವಿದೇಶಿ ದುಡ್ಡು ಬಂದಿದೆ, ಅದು ಯಾವ ನನ್ನ ಮಗ ಕೊಡ್ತಾನೋ ಗೊತ್ತಿಲ್ಲ, 50 ಕೋಟಿ ಬಂದುಬಿಟ್ಟಿದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ನಾನು ಹೇಳೋದು ಬೇರೆ ಸಾಕ್ಷಿ ಕೇಳ್ತಿರಲ್ವ? ಈಗ ಸೌಜನ್ಯ ವಿಚಾರ ಇರ್ಬೋದು, ಬೇರೆ ವಿಚಾರದಲ್ಲಿರ್ಬೋದು, ಸಾಕ್ಷಿ ಇದ್ದರೆ ಕೊಡ್ರಿ, ಕೊಡ್ರಿ ಕೊಡ್ರಿ, SIT ಕೊಡ್ರಿ, ಇಲ್ಲಾಕ್ರಿ ಮಾತಾಡ್ತೀರ ಅಂತ. ನಮ್ಮ ಹತ್ರ ಸಾಕ್ಷಿ ಕೊಟ್ಟಾಯಿತು, SIT ಹೇಳ್ಸಾಯಿತು, ಕೊಟ್ಟಾಯಿತು, ನೀವು ಕೊಡಿ, ಯಾವತ್ತು ಕೊಡ್ತೀರಾ? ಎಲಿಗೇಷನ್ ಮಾಡ್ತಾ ಇರಲ್ಲಪ್ಪ 50 ಕೋಟಿ ಅಂತ ಹೇಳ್ಬಿಟ್ಟು, ಅದು ಸುಮ್ಮನೆ ಕಾಟಾಚಾರ ಕೇಳೋದಲ್ಲ. ಹೇಳಿ ಸಾಕ್ಷಿ ಕೊಡಿ. ನಾವು SITಗೂ ಕೊಡಿಸಿದ್ವಿ, ನಾವು ಹೇಳಿದ್ವಿ ನೋಡಿ ಇಂಥ ಸಾಕ್ಷಿ ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ತೋರಿಸಿದ್ವಿ, ನೀವು ತೋರಿಸಿ. ಮಾತಿದ್ರೆ ಇಲ್ಲ ತನಿಖೆ ಮಾಡಿಸಿ ಹೋಗಲಿ. ಯಾರಿಗೇನು ಯಾವ ಯೂಟ್ಯೂಬರ್ ಕೊಡ್ತಾರೋ, ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ, ಅದು ಇನ್ನೇನೋ ಇನ್ಯಾರ್ದೋ ನೋಡಿದೆ ಅಲ್ಲಿ, ಅದು ಯಾವುದೋ ಇನ್ನೆಲ್ಲೋ ಡೀಲಿಂಗ್ ಆಗ್ಬಿಟ್ಟಿದೆ ಅಂತ ತನಿಖೆ ಮಾಡ್ರಪ್ಪ. ಸಾಕ್ಷಿ ಇದಕ್ಕೆ ಹೊರಗಡೆ ಹಾಕಿ ಯಾವನ ಕಳ್ಳರ ತಗಲಾಕಬೇಕ್ರಿ. ಈ ಹೋರಾಟಕ್ಕೆಲ್ಲ ಏನೋ ದುಡ್ಡು ತಗೊಂಡು ಹೋರಾಟ ಮಾಡ್ತಾರೇನ್ರಿ? ಅದೇ ಸಂಸತ್ತಲ್ಲಿ ಪ್ರಶ್ನೆ ಕೇಳೋದು ದುಡ್ಡು ತಗೊಂಡಿದ್ರಲ್ಲಪ್ಪ, ಯಾವ ಪಕ್ಷದವರು? ಸಂಸತ್ತಲ್ಲಿ ಜನಗಳ ಕಷ್ಟವನ್ನು ನೋವನ್ನಲ್ಲಿ ಪ್ರಶ್ನೆ ಕೇಳೋಕ್ಕೋಸ್ಕರ ದುಡ್ಡು ತೊಗೊಂಡಿದ್ರಲ್ಲ, ಕಂತೆ ಕಂತೆ ಚೆಲ್ಲಾಡೋಯ್ತಲ್ಲ ಸಂಸತ್ತಲ್ಲಿ, ಮರ್ತು ಬಿಟ್ರಾ? ಈಗ ಯಾರು ಹೋರಾಟ ಮಾಡೋಕ್ಕೋ ದುಡ್ಡು ತೊಗೊಂಡ್ರೆ ಅಂದರೆ ಅವ್ರು ನೀಚರೇ ಇರಬೇಕು, ಅಯೋಗ್ಯರೇ ಇರಬೇಕು ಅವರು, ಅಲ್ವಾ? ದಯವಿಟ್ಟು ಅದು ತನಿಖೆ ಆಗಬೇಕು. ಮತ್ತು ನಮ್ಮ ಅಶೋಕಣ್ಣವರು ಈಗ ಏನು ಜಾತಿ ಬಿಡಿ, ಅದು ಬಿಡಿ, ಇದು ಬಿಡಿ, ಎಲ್ಲ ಹಿಂದೂ ಅದು ಇದು ಅಂತ ಮಾತಾಡ್ತಾರಲ್ಲ ಸರ್, ಈಗಿಷ್ಟು ರಂಪ ರಾಮಾಯಣ ಆಯ್ತು, ನೀವೇ ಅಲ್ವ ಕಾರಣ ಸಾಮ್ರಾಟ್ ಅವರೇ? ಸೌಜನ್ಯ ವಿಚಾರ ನೀವೇ ಹೋಮ್ ಮಿನಿಸ್ಟರ್ ಆಗಿದ್ರಲ್ಲ ಸರ್, ನೀವು ಹೋದ್ರಲ್ವ, ಎಲ್ಲಿಗೆ ಹೋಗ್ಬೇಕಾಯ್ತು ಸರ್ ನೀವು? ನೀವು ಪ್ರಸಾದ ತಿನ್ನೋಕೆ ಹೋಗಿದ್ರಲ್ವ ಸರ್, ನೀವು ತಿನ್ಕೊಂಬಂದ್ರಲ್ಲ ಸರ್, ಸೌಜನ್ಯ ಮನೆಗೆ ಹೋಗಲಿಲ್ಲ ಮತ್ತು ನೀವು? ನಮ್ಮ ಜಾತಿ ಹುಡುಗಿ ಅಲ್ವ ಸರ್ ಅದು? ಹಾಂ, ಆರ್ ಅಶೋಕ್ ಅವರೇ, ರಾಮಯ್ಯ ಅಶೋಕ್ ಅವರೇ, ನೀವು ಗೌಡ್ರು ತಾನೇ, ನಮ್ಮದೇ ಜಾತಿ ಹುಡುಗಿ ಅಲ್ವಾ, ಹೋಗಲೇ ಇಲ್ಲ ಮತ್ತೆ ನೀವೆಲ್ಲೋದ್ರಿ ನೀವು? ಈಗ ನಾನು ಹೇಳೋದು, ಈ ಪ್ರಸಾದ್ ಸಂಬರ್ಗಿಯವರು ಇಷ್ಟು ದಿವಸ ಇರಲಿಲ್ಲ, ಅದಕ್ಕೆ ಕೇಳಿ ಚಂದ್ರಲೋಕಕ್ಕೆ ಹೋಗಿದ್ರಾ, ವಿದೇಶಕ್ಕೆ ಹೋಗಿದ್ರಾ, ಎಲ್ಲಿ ಹೋಗಿದ್ರಿ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಬರ್ತಾಯಿದ್ರಲ್ವಾ. ಇದು ನೋಡಿ, ಸ್ಟೆಪ್ ಬೈ ಸ್ಟೆಪ್ ಒಬ್ಬೊಬ್ಬರೇ ಒಬ್ಬರೇ ಕೆಲ ಈ ಮಾಡೋ ಕೆಲಸದವರೆಲ್ಲ ಖಾಲಿ ತಲೆಗಳೆಲ್ಲ ಒಂದೊಂದು ಒಂದೊಂದೇ. ಅವನೊಬ್ಬ ಹೆಂಗ್ಪುಂಗ್ಲಿ, ಅವನು ಎಲೆಕ್ಷನ್ ಟೈಮಲ್ಲೆಲ್ಲ ಮೋದಿ ಮೋದಿ ಬಾಯ್ ಬಡ್ಕೊತಿದ್ದ, ಈಗ ಎಲೆಕ್ಷನ್ ಯಾವುದೂ ಇಲ್ಲ, ಖಾಲಿ ಕುಂತಿದ್ದಾನೆ. ಈಗ ಕುತ್ಕೊಂಡಲ್ಲೆಲ್ಲೋ ಸೌಜನ್ಯ ಹೋರಾಟಗಾರರ ಕಪಾಳ ಕುಡಿಬೇಕಲ್ವ ಅಂತ ನೀನು ಹೊಡಿಯೋ, ನೀನು ಹೊಡೆದು ತೋರಿಸು ಫಸ್ಟು, ಅಮಾಯಕರು ರೊಚ್ಚ ಕೆಡಿಸೋದು. ಆ ಇನ್ನೊಬ್ಬ ಅವನ ಹೆಸರು ಹೇಳೋಕ್ಕೂ ನನಗೆ ಅಸಹ್ಯ ಆಗುತ್ತೆ, ಅವನು ಪವಿತ್ರವಾದ ಸಾವು ಅಂತ ಹೇಳಿದ್ನಲ್ಲಪ್ಪ, ಕಟ್ಕೊಂಡು ಹೆಂಡ್ತಿನ ಬೀದಿ ಪಾಲು ಮಾಡ್ದಂತನೊಬ್ಬ, ಅವನು ಇವ್ನಿಗೆ ಅವ್ನಿಗೆ ಹೇಳ, ಅವನ ಹೆಸರು ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಒಬ್ಬ ಹೆಣ್ಣುಮಗಳನ್ನ ಸಾವನ್ನು ಪವಿತ್ರವಾದ ಸಾವು ಅಂತ ಕರೆಯೋನು ಇವನು. ಅವನ ಮನಸ್ಥಿತಿನ ಅಸಹ್ಯ ನನಗೆ. ಅವನು ಖಾಲಿ ಅದು ಯಾವುದೋ TV ಚಾನಲ್ಗೆ ಹೋದ, ಕೆಲಸ ಮಾಡ್ದ, ಅಲ್ಲಿ ಸ್ವಲ್ಪ ದಿವಸ ಒದ್ದೋಡಿಸಿದ್ರೇನೋ, ಅದು ಯಾವುದೋ ಒಂದು ಇನ್ನೊಂದು ಯೂಟ್ಯೂಬ್ ಚಾನಲ್ಗಲ್ಲಿ ಕೆಲಸ ಮಾಡ್ತಿದ್ದ, ಅವ್ರು ಒದ್ದೋಡಿಸಿದ್ರೇನೋ, ಏನು ಖಾಲಿ ಕೆಲಸ ಏನೂ ಇಲ್ಲ. ಈಗೊಂದು ಚಾಕ್ರಿ ಹಿಡ್ಕೊಂಡ. ಈಗ ಇಷ್ಟು ದಿವಸ ಇವನು ಇರಲಿಲ್ಲ. ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರು ಬಂದು ಈ ಥರ ನಿಧಾನಕ್ಕೆ ಆ್ಯಡ್ ಆಗ್ತಾವ್ರೆ ಅಂದರೆ ನಮಗನ್ನಿಸ್ತಾ ಇದೆ ಇದು ಪ್ರಸಾದದ ಮಹಿಮೆ ಅಂತ ಹೇಳ್ಬಿಟ್ಟು, ಪ್ರಸಾದ ತಿಂದವ್ರೆ ಅಂತ ಹೇಳ್ತಾರೆ ಅದು. ಅಲ್ಲ ರೀ, ಈ ಥರ ದುಡ್ಡಿನ ವ್ಯವಹಾರ ನಡೆದಿದೆ, ಮತ್ತೊಂದು ನಡೆದಿದೆ ಅಂತ ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ಇಷ್ಟೊತ್ತಿ ಬಿಡ್ತಿದ್ರ ನೀವು? ಜಗಜ್ಜಾಹಿರು ಮಾಡಕ್ಕೆ ಬರ್ತಾಯಿದ್ರಿ ನೀವು. ಅದು ಯಾವುದೋ ವಯೋವೃದ್ಧ ಏನೋ ಅಂಥದ್ದು ಸುಜಾತ ಭಟ್ಟ ಯಾರು ಅವ್ರ ಮನೆಗೆ ರಾತ್ರಿ ರಾತ್ರಿ ಹೋಗೋರು. ಅದು ಯಾವುದೋ ಹುಡುಗ ಏನೋ ಅವಳ ವೀಡಿಯೋ ಮಾಡ್ದ, ನನ್ನ ಹೆಸ್ರು ಹೇಳ್ದ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಅವನಿಗೆ ಅವನದೇ ಫೋನ್ ಕಿತ್ಕೊಂಡು ಅವನಿಗೆ ಲವ್ ಮಾಡಿಸಿ ಕ್ಷಮೆ ಕೇಳೋ ಥರ ಮಾಡಿಸಿದ್ರಲ್ಲ, ಇಂಥ ಧಿರಾದಿಧಿರ ಪತ್ರಕರ್ತರಿದ್ರಲ್ವಾ. ಈ ಥರ ನಿಮ್ಮ ಹತ್ರ ಏನಾದರೂ ದುಡ್ಡಿನ ವ್ಯವಹಾರ ನಡೆದಿದ್ದರೆ, ವಿದೇಶದಲ್ಲಿ ಬಂದಿದ್ದರೆ, ಮತ್ತೊಂದು ಬಂದಿದ್ದರೆ, ತಗಲಾಕೊಂಡಿದ್ರೆ ಬಿಡ್ತಾಯಿದ್ರ? SIT ದೂರು ಕೊಟ್ಟಿದ್ರಷ್ಟೇ ಅಲ್ವಾ? ಅಷ್ಟೇ ಅಲ್ಲ, ಇಷ್ಟೊತ್ತಿಗೆ ಹರಿದು ಜಾಲಾಡ್ತಾಯಿದ್ರು ನೀವು. ಸುಮ್ಮನೆ ಮಾತಾಡಿಬಾರ್ದು. ಕೇಳೇ ಕೇಳ್ತಾರೆ, ನೀವು ಹೆಂಗೆ ಸಾಕ್ಷಿ ಇದ್ದರೆ ಕೊಡಿ ಅಂತ ಕೊಟ್ಟಿದ್ದಾರೆ ನೋಡಿ. ನನ್ನ ಚಾನಲ್ ಏನೋ ಸಾಕ್ಷಿ ಮಾತಾಡಿದರು, SIT ಹೋಗಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ, ನಾವು ಹಾಕಿದ್ದೀವಿ ಹಿಂಗಿದೆ ಅಂತ ಹೇಳ್ಬಿಟ್ಟು. ನೀವು ಹಾಕಿ ನೋಡೋಣ, ಯಾವನ್ ಮಾಡಿದ್ರೆ ತಪ್ಪೇ ರೀ, ದುಡ್ಡು ತೋಡಿ ಥರ ಹೋರಾಟ ಮಾಡ್ತಾರೆ ರೀ ಯಾರಾದರೂ? ಇಲ್ಲ. ಸಂಬರ್ಗಿಯವರು ಒಳ್ಳೆ ಪ್ರಶ್ನೆ ಎತ್ತಿದ್ದಾರೆ. ದಯವಿಟ್ಟು ಪ್ರಶಾಂತ್ ಸಂಬರ್ಗಿಯವರೇ, ನಾನು ಹೇಳೋದು ನಿಮ್ಮ ಹತ್ರ ಇದ್ದರೆ ಅಲ್ಲ, ನೀವು ಇಷ್ಟೊಂದು ಕಾನ್ಫಿಡೆಂಟಾಗಿ ಮಾತಾಡಿದ್ರೆ ಇದೇ ಅಂತ ಅರ್ಥ. ನಿಮ್ಮ ಹತ್ರ ಸಾಕ್ಷಿಯಿಂದಲೇ ನೀವು ಮಾತಾಡಲ್ಲ ಬಿಡಿ. ಯಾಕೆ ಹಿಂದೊಂದು ಒಂದು ದಿವಸ ನಾನು ನೋಡಿದೆ, ಯಾವುದೋ ಒಂದು ಚಾನಲ್ ಇವನು ಈತ ಮತ್ತು ಇನ್ನೊಬ್ಬ ಅವನು ಕೀರ್ತಿ ಅನಿಸುತ್ತೆ, ಆ ಇಬ್ಬರು ಕೂತ್ಕೊಂಡು ಸುಮ್ಮನೆ ಹೇಳೋದು ನೋಡ್ರಿ, ಒಬ್ಬ ಸಾಬ್ರಿಗೆ ಫೋನ್ ಮಾಡ್ತೀನಿ, ಅವಾಗ ಫೋನ್ ಮಾಡಿಬಿಟ್ಟು ನೀವು ಹಲಾಲ್ ಮಾಡಿದ್ರೆ ಚಿಕನ್ ತಿಂತೀರೇನು ರೀ? ಹೆಂಗೆ ಇಲ್ಲಿ ಕೂತ್ಕೊಳೋದು TV ಚಾನಲ್ಲಿ, ಯಾರಿಗೋ ಒಬ್ಬ ಫೋನ್ ಮಾಡೋದು, ಅಥವಾ ಇವರೇ ಫಿಕ್ಸ್ ಮಾಡಿಸಿದ್ರೇನೋ ಗೊತ್ತಿಲ್ಲ, ಯಾವನಿಗೋ ಫಿಕ್ಸ್ ಮಾಡಿಸಿರ್ತಾರೆ, ಹಲಾಲ್ ಚಿಕನ್ ತಿಂತೀರಾ ಅಂತ ಕೇಳೋದು. ನಾನು ಹಂಗೆ ಇದಕ್ಕಿದ್ದಂಗೆ ಅಷ್ಟಮಟ್ಟಕ್ಕೆ ಫೋನ್ ಮಾಡಿಬಿಟ್ಟು, ನಾನೊಬ್ಬ ಗೌಡ ರೀ, ನನ್ನನ್ನು ಸಹಪಂಕ್ತಿ ಭೋಜನ ಕೂರ್ಕೋತೀರೇನು ರೀ, ನಿಮ್ಮ ಜೊತೆ ಕೂರ್ಸ್ಕೋತೀರಿ ಅಂತ ಕೇಳಿದರೆ ಏನಂತಾರೆ? ಹ್ಞೂ ಬಾರಪ್ಪ ಅಂತಾರ? ಹೇಳ್ತಾರೆ ನೋಡೋಣ. ಇಂಥ ಕುತಂತ್ರ ಮಾಡ್ತಿರೋರೆಲ್ಲ. ಇವತ್ತು 50 ಕೋಟಿ ವ್ಯವಹಾರ ನಡೀತಾ ಇದೆ, ಅದು ವಿದೇಶಿ ದುಡ್ಡು. ಹಾಂ, ಈಗ ಶಶಿಕಾಂತ್ ಸೆಂಥಿಲ್ ಬಗ್ಗೆ ಹೊಡಿತಿದ್ರಿ ಕಥೆನ, ಒಂದು ಕ್ಯಾಕರ್ ಹೋಗಿದ್ರಲ್ಲ ಮಕ್ಕೆ, ಅವನು ಅವತ್ತು ಗೊತ್ತಾಯ್ತಲ್ಲ, ಜನಾರ್ದನ್ ರೆಡ್ಡಿ ಜಡ್ಜಿಗಳಿಗೆ ಲಂಚ ಕೊಡೋಕೆ ಹೋಗಿದ್ದವನು, ಜೈಲು ಪಾಲಾದವನು, ಕರ್ನಾಟಕ ಸಂಪತ್ತು ಲೂಟಿ ಹೊಡೆದಂಥವನು, ದುಗ್ಲಮ ದೇವ್ರನ್ನೇ ಬುಡಕ್ಕಿತ್ತು ಬಿಸಾಕ್ತವನು, ಅವನು ವೈಯಕ್ತಿಕ ಸೇಡ್ ಅಂತಂದ್ಬಿಟ್ಟು ಇದಕ್ಕೆ ಕನೆಕ್ಟ್ ಮಾಡ್ಬಿಡೋದು, ಏನೋ ಕಂಡಂತರ ಬಿಟ್ಟು.
ಕಳ್ಳರು ಕಳ್ಳರು ಒಂದೇ ಅಂತಾರಲ್ಲ, ಹೋಗಿ ಖಾಲಿ ಬೀಳೋದು ಯಾರಿಗೋ. ಸೆಂಥಿಲ್ ಬಂದರು, ಅವ್ರು ಪ್ರಾಮಾಣಿಕರೋದಕ್ಕೆ ಬಂದರು ಅಲ್ವಾ? ನೀವು ಅಷ್ಟೇ ತೋರಿಸಿ, ಕಂಪ್ಲೇಂಟ್ ಕೊಡ್ರಿ. ಕಂಪ್ಲೇಂಟೆಲ್ಲ ಜಗಜ್ಜಾಹಿರ ಮಾಡಬೇಕು. ನೋಡಿ, ಇಂಥ ಕಡೆ ದುಡ್ಡು ಬಂದಿದೆ, ಈ ದೇಶದಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಇವ್ರಿಗಿಷ್ಟು ಹೋಗಿದೆ, ತೋರಿಸ್ಬೇಕಲ್ವ? ಸುಮ್ಮನೆ ಮಾತಿನ ಚಟ ತೀರಿಸ್ಕೊಂಡು ಅಲ್ಲ ಬಿಡಿ, ಅವರು ಚೆನ್ನಾಗಿ ಬಡ್ಡಿ ವ್ಯವಹಾರ ಮಾಡಿ ದುಡ್ಡು ಮಾಡಿ ಇಟ್ಟಿದ್ದಾರೆ ಅಲ್ವಾ? ಪಾಪ ಬಳಕೆ ಆಗಲಿ, ದುಡ್ಡು ಗೊಬ್ಬರ ಥರ ಚೆಲ್ಲಬೇಕಂತೆ. ಸುಮ್ಮನೆ ಅಲ್ಲಿ ಇಲ್ಲಿ ಕೊಳ್ತೋಗೋದಕ್ಕಿಂತ ಈ ಥರನಾದರೂ ಒಂದಷ್ಟು ಜನಕ್ಕೆ ಬಳಕೆ ಆಗ್ತಾಯಿದೆ. ಪ್ರಸಾದ ಜೋರಾಗಿ ಬರ್ತಾಯಿದೆ. ಇನ್ನು ಯಾರು ಬರ್ತಾರೆ ನೋಡ್ಬೇಕಿನ್ನು, ಒಬ್ಬರೇ ಒಬ್ಬರೇ ಬರ್ತಾವ್ರಲ್ಲ, ಅದು ಪ್ರಸಾದ ಬಂದಂಗೆ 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 ಒಬ್ಬರೇ ಬರ್ತಾ ಇರ್ತಾರೆ. ನೋಡೋಣ ನೆಕ್ಸ್ಟು ಇನ್ನು ಯಾರು ಬರ್ತಾರೆ. ಅವರೇನು 500 ಕೋಟಿನೋ ಅಥವಾ ಚಂದ್ರಲೋಕದ ದುಡ್ಡು ಬಂತೋ, ಇನ್ನೆಲ್ಲಿಂದ ಬಂತೋ, ಎಲ್ಲಿ ಹೇಳ್ತಾರೆ, ಅವ್ರನ್ನೂ ನಿರೀಕ್ಷೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.